ಮಹಾತ್ಮ ಗಾಂಧೀಜಿ ಅಂದಾಕ್ಷಣ ಇಡೀ ಭಾರತ ದೇಶದಲ್ಲಿ ಅಥವಾ ಜಗತ್ತು ಇವತ್ತು ಕೂಡ ನೆನಪಿಸಿಕೊಳ್ಳುವುದು ಗಾಂಧೀಜಿಯವರ ಉಪ್ಪಿನ ಸತ್ಯಾಗ್ರಹವನ್ನು. ಗಾಂಧೀಜಿಯವರ ಉಪ್ಪಿನ ಸತ್ಯಾಗ್ರಹ ಅಂದ ಕೂಡಲೇ ನಾವು ಅದೇನು ಲಕ್ಷಾಂತರ ಜನರನ್ನು ಕೂಡಿಸಿ ಗಾಂಧೀಜಿ ದೊಡ್ಡ ಹೋರಾಟ ಮಾಡಿದರು ಅಂತ ಭಾವಿಸಬೇಕಾಗಿಲ್ಲ. ಏಕೆಂದರೆ ನಮ್ಮ ಊಟದ ಎಲೆಯ ಮೂಲೆಯಲ್ಲಿ ಬಿಡುವಂಥ ಚಿಟಿಕಿ ಉಪ್ಪು ದೇಶದಲ್ಲಿ ಒಂದು ಸಂಚಲನವನ್ನೇ ಮಾಡುತ್ತದೆ. ಅಂತಹ ಆ ಕಾಲದಲ್ಲಿ ಯಾರೂ ನಂಬಿರಲಿಲ್ಲ. ಆದರೆ ಮಹಾತ್ಮ ಗಾಂಧೀಜಿಯವರು ಮಾತ್ರ ಉಪ್ಪಿನ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು ಅಂತದೆ. ಏಕೆಂದರೆ ದೇಶ ಬಡತನದಲ್ಲಿದ್ದಾಗ ಯಾವುದೇ ಜಾತಿ ಧರ್ಮ ಆಗಿರಲಿ, ಎಂತಹ ಬರಗಾಲದಲ್ಲೂ ಎಂತಹ ಬಡತನ ಇದ್ದಾಗಲೂ ಕೂಡ ಒಂದು ರೊಟ್ಟಿ, ಒಂದು ಉಳ್ಳಾಗಡ್ಡೆ, ಸ್ವಲ್ಪ ಉಪ್ಪು ಇದ್ದರೆ ಅವನ ಹಸಿವು ಇಂಗಿ ಹೋಗುತ್ತಿತ್ತು. ಏನೂ ಇಲ್ಲ ಅಂದರೂ ಕೂಡ ಸ್ವಲ್ಪ ಗಂಜಿಗೆ ಚಿಟಿಕಿ ಉಪ್ಪು ಹಾಕಿ ಆ ದಿನ ಊಟ ಮಾಡಿ ಮಕ್ಕಳನ್ನು ಕೂಡ ಮಲಗಿಸ್ತಾ ಇದ್ರಂತೆ. ಆದರೆ ಬ್ರಿಟಿಷ್ ಸರ್ಕಾರ ಇದೆಯಲ್ಲ, ಬಡವರ ಉಪ್ಪನ್ನು ಕೂಡ ಬಿಡದೆ ಅದಕ್ಕೆ ಟ್ಯಾಕ್ಸ್ ಹಾಕುವಷ್ಟು ಹದ್ದು ಮೀರಿ ಹೋಯಿತು. ಆದರೆ ಇದನ್ನು ವಿರೋಧ ಮಾಡುವ ಧೈರ್ಯ ಯಾರಿಗೂ ಇರಲಿಲ್ಲ, ಆಸಕ್ತಿ ಕೂಡ ಯಾರಿಗೂ ಇರಲಿಲ್ಲ. ಗಾಂಧೀಜಿಯವರು ಮಾತ್ರ ಹೋರಾಟ ಮಾಡಿ ಅದನ್ನು ಕೈಗೊಳ್ಳಬೇಕಂತ ಮುಂದೆ ನಿಂತ್ಕೊಳ್ತಾರೆ. ಇಲ್ಲಿ ವಿಶೇಷವಾಗಿ ಒಂದು ನೆನಪಿಟ್ಟುಕೊಳ್ಳಬೇಕೇನೆಂದರೆ, ಗಾಂಧೀಜಿಯವರು ತಯಾರು ಮಾಡಿದ ಒಂದು ಹಿಡಿ ಉಪ್ಪಿನ ಬೆಲೆ ಎಷ್ಟು ಗೊತ್ತಾ? $160 ಹಾಕಿ ಆ ಕಾಲದಲ್ಲಿ ಮಾರಾಟ ಮಾಡ್ತಾ ಇದ್ರಂತೆ. ಇನ್ನೊಂದೇನೆಂದರೆ, ಇಲ್ಲಿ ಟೈಮ್ಸ್ ಮ್ಯಾಗಝಿನ್ ವರ್ಷದ ವ್ಯಕ್ತಿ ಅಂತಹ ಕರೆದು ಗಾಂಧೀಜಿಯವರಿಗೆ ವಿಶೇಷ ಗೌರವವನ್ನು ಸಲ್ಲಿಸಿತ್ತಂತೆ. ಉಪ್ಪಿನ ಸತ್ಯಾಗ್ರಹ ಗಾಂಧೀಜಿ ವರ್ಷದ ವ್ಯಕ್ತಿ ಅಂತ ಟೈಮ್ ಮ್ಯಾಗಝಿನ್ ಅಂತ ಗೌರವವನ್ನು ಕೊಟ್ಟಿತ್ತಲ್ಲ, ಇವತ್ತಿಗೂ ಕೂಡ ಯಾವುದೇ ಒಬ್ಬ ಭಾರತೀಯನಿಗೂ ಕೂಡ ಅಂತಹ ಗೌರವ ಪಡೆದುಕೊಳ್ಳಲು ಆಗಲೇ ಇಲ್ಲ. ಯಾವ ಪ್ರಧಾನಿಗೂ ಆಗಲಿಲ್ಲ, ಯಾವ ವಿಜ್ಞಾನಿಗೂ ಆಗಲಿಲ್ಲ, ಯಾವ ರಾಷ್ಟ್ರಪತಿಗಳಿಗೂ ಆಗಲಿಲ್ಲ. ಇದು ಗಾಂಧೀಜಿಯರಲ್ಲಿ ಮಾತ್ರ ಇತ್ತು ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಉಪ್ಪಿನ ಸತ್ಯಾಗ್ರಹ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಹೋರಾಟಗಳು ನಡೆಯುತ್ತಿದೆಯಲ್ಲ, ಅದಕ್ಕೆ ಅವರು ಒಂದು ಮಾತು ಹೇಳ್ತಾರೆ, ಯಾವುದೇ ಒಳ್ಳೆಯ ಕೆಲಸ ಮಾಡುವಾಗ ಜನ ಮೊದಲು ಅದನ್ನು ನಿಮ್ಮನ್ನು ನೋಡಿ ನಗುತ್ತಾರೆ, ಅನಂತರ ಉದಾಸೀನತೆ ತೋರುತ್ತಾರೆ, ಅನಂತರ ವಿರೋಧಿಸುತ್ತಾರೆ. ಆ ಕಾರ್ಯದ ಗುರಿ ಮತ್ತು ಪರಿಣಾಮ ಗೊತ್ತಾದ ಮೇಲೆ ನಂತರ ನಿಮ್ಮನ್ನು ಅನುಸರಿಸುತ್ತಾರೆ. ಈ ಉಪ್ಪಿನ ಸತ್ಯಾಗ್ರಹ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಹೋರಾಟ, ವಾದ ವಿವಾದಗಳು ನಡೆದಂಥ ಸಂದರ್ಭದಲ್ಲಿ ಈ ಮಾತನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ನಾನು ಉಪ್ಪಿನ ಸತ್ಯಾಗ್ರಹದ ಬಗ್ಗೆ ಒಂದೆರಡು ಪದಗಳನ್ನು ಇಲ್ಲಿ ನಾನು ವಿವರಿಸಿದ್ದೇನೆ. ಧನ್ಯವಾದಗಳು. Thank you. Bye bye.